ಕೋಲಾರ ಜಿಲ್ಲೆಗೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಏನು ಯುವ ಘಟಕ ಇದೆ, ಯುವ ಘಟಕದಲ್ಲಿ ಇವತ್ತು ಅಂದಿನಿಂದ ಅಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ರಾಜೀವ್ ಸತ್ತವ್ ಅವರಿದ್ದಾಗಿಂದ ಎಲೆಕ್ಷನ್ ಸಿಸ್ಟಮ್ ತಗೊಬಂದ್ರು. ಬೂತ್ ಕಮಿಟಿಯವರು ಎಲೆಕ್ಟ್ ಆದ್ಮೇಲೆ ಅವ್ರ ಬೂತ್ ಕಮಿಟಿಯವರು ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ಬೇಕು ಅಂತ ಒಂದು ಇದು ಮಾಡ್ಕೊಂಡಿದ್ರು. ಆವಾಗ ಮೆಂಬರ್ಶಿಪ್ಗೆಲ್ಲ ಕಾರ್ಡ್ ಕೊಡ್ತಾ ಇದ್ರು. ಅವಾಗ youth Congress booth committee elections ನಡೀತಾ ಇತ್ತು. ಬೂತ್ ನಲ್ಲಿ ಯಾರು ಗೆಲ್ತಾರೆ ಅವ್ರ ಸ್ಟೇಟ್ಗೆ, ಡಿಸ್ಟಿಕ್ಗೆ ಮತ್ತೆ ಅಸೆಂಬ್ಲಿಗೆ ವೋಟ್ ಹಾಕ್ತಾ ಇದ್ರು. ತದನಂತರ ಅದನ್ನ ಚೇಂಜ್ ಮಾಡಿ ಬ್ಲಾಕ್ ಮಟ್ಟದಲ್ಲಿ ನಮ್ಮ ಜುನೇದ್ ಅವರು ಲಾಸ್ಟ್ ಟೈಮ್ ಎಲೆಕ್ಟ್ ಆಗಿ ಬಂದ್ರಲ್ಲ, ಆ ತರ ಬ್ಲಾಕ್ ಮಟ್ಟದಲ್ಲಿ ಬ್ಲಾಕು, ಡಿಸ್ಟಿಕ್, ಸ್ಟೇಟ್ ಮಾಡಿದ್ರು. ಈ ಸರಿ ಏನ್ ಮಾಡಿದ್ದಾರೆ ಅಂದ್ರೆ block, assembly, district and state ನಾಲ್ಕು ಅವಕಾಶಗಳು, ಪ್ರೆಸಿಡೆಂಟ್ ಆಗಕ್ಕೆ ನಾಲ್ಕು ಅವಕಾಶ ಇರ್ತದೆ. ಏನಂದ್ರೆ ಯೂತ್ ಕಾಂಗ್ರೆಸ್ ಅಂದ್ರೆ ಒಂದು ಯುವ ನಾಯಕತ್ವ ಬೆಳ್ಳಿ ಅಂತ ಒಂದು ಉದ್ದೇಶದಿಂದ ಭಾರತೀಯ ಯುವ ಕಾಂಗ್ರೆಸ್ ಇವತ್ತು ಇಡೀ ರಾಷ್ಟ್ರದಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ ಅಂದ್ರೆ ಒಂದು ಒಂದು ಐಡೆಂಟಿಟಿ ಇದೆ. ಯಾಕಂತ ಹೇಳಿದ್ರೆ ನಮ್ಮವರೇ ಆದಂತಹ ಬಿ ವಿ ಶ್ರೀನಿವಾಸ್ ಅವರು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ನಮ್ಮ ಏನಿದೆ ಎಲೆಕ್ಷನ್ ಪ್ರೋಸೆಸ್, ಆಂತರಿಕ ಚುನಾವಣಾ ಏನು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಒಳಗಡೆ ಸ್ಟೇಟ್ ಎಲೆಕ್ಷನ್ ಆಫೀಸರ್ ಇರ್ತಾರೆ, ರಿಟರ್ನಿಂಗ್ ಆಫೀಸರ್. ಅದೇ ರೀತಿ ಏಳು ಡಿಸ್ಟಿಕ್ಗೆ ಅಂದ್ರೆ ಬೆಂಗಳೂರಿನ ಐದು ಡಿಸ್ಟಿಕ್ ಮತ್ತೆ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗೆ ನಮ್ಮ I Y C election ಅಥಾರಿಟಿನಿಂದ zonal returning officer ಆಗಿ ಪ್ರೇಮ್ ಪ್ರಿನ್ಸ್ ಜಾರ್ಜ್ ಸಾಹೇಬ್ರು ನಮ್ಗೆ ಆಯ್ಕೆಯಾಗಿ ಬಂದಿದ್ದಾರೆ. ಮೊದಲಿಗೆ ನಮ್ಮ ಜಿಲ್ಲೆಯ ಪರವಾಗಿ ಅವ್ರಿಗೆ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಡೆಲ್ಲಿ ಡೆಲ್ಲಿನಲ್ಲಿ ಇರೋ ಕಾರಣ ನಮ್ಮ ಬ್ಲಾಕ್ ಅಧ್ಯಕ್ಷರು ನಾನು ಹೇಳಿದೆ ಜುನೇದ್ ಅವ್ರಿಗೆ, ಹಿಂಗ್ ಬರ್ತಾ ಇದ್ದಾರೆ, ನಮ್ಗೆ ಇಂಟಿಮೇಷನ್ ಮಾಡಿದ್ರು. ಎಲ್ಲ ಯೂತ್ ಕಾಂಗ್ರೆಸ್ ಯಾರ್ಯಾರು ಆಸ್ಪಿರೆಂಟ್ ಇದ್ದಾರೆ, ಯಾಕಂತ ಹೇಳಿದ್ರೆ ವಿತ್ ಇನ್ ಫ್ಯಾಮಿಲಿ ನಾವು ಎಲ್ಲ ಬೇರೆ ಪಾರ್ಟಿ ಅವ್ರು ಕರೆಯಕ್ಕಾಗತ್ತಾ? ನಾವೆಲ್ಲ ಒಂದು ಕುಟುಂಬ. Youth Congress is our family sir. That's why I am calling Junaid. You call all of people, you put message all of people for coming our zonal returning officer. ಅದಕ್ಕೆ ಏನು ಈ ಅವಕಾಶ ಇದೆ, ಮೊದಲು ಒಂದೇ ಅವಕಾಶ ಸಿಗ್ತಾ ಇತ್ತು, ಇಲ್ಲ ಅಂದ್ರೆ ಬ್ಲಾಕ್, ಇಲ್ಲ ಅಂದ್ರೆ ಅಸೆಂಬ್ಲಿ. ಇವಾಗ ನಿಮ್ಗೆ ಬ್ಲಾಕ್ ನಲ್ಲೂ ಅವಕಾಶ ಇರುತ್ತೆ, ಅಸೆಂಬ್ಲಿನಲ್ಲೂ ಅವಕಾಶ ಇರ್ತದೆ. ಅದಕ್ಕೆ ಇಲ್ಲಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಒಂದು ಸ್ಥಾನಕ್ಕಾಗಿ ಪೈಪೋಟಿ ಮಾಡಿ ಎಲೆಕ್ಷನ್ ಆದ್ಮೇಲೆ ಮನೆಯಲ್ಲಿ ಇದ್ದು ಹೋದ್ರೆ ಏನು ಪ್ರಯೋಜನ ಇಲ್ಲ. ನಾವು ಕೆಲಸ ಮಾಡಿದ್ರೆ ಮಾತ್ರ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸ್ಥಾನಮಾನ, ಒಂದು ಗೌರವ, ಒಂದು ಐಡೆಂಟಿಟಿ ಸಿಗುತ್ತೆ ಅಷ್ಟೇ. ನಮ್ ವೆಂಕಪತಿ ಸರ್ ಬಂದಾಗ ಎಲ್ಲರೂ ಹೇಳಿದ್ರು ಒಳ್ಳೆ ಪಕ್ಷ ಪಕ್ಷಕ್ಕಾಗಿ ದುಡಿತಾ ಇದೆ, ದುಡಿತಾ ಇದೆ, ದುಡಿತಾ ಇದೆ. ಅದೇ ಐಡೆಂಟಿಟಿ ಏನ್ ಗೊತ್ತಾ? ಅದೇ ನಾವೆಲ್ಲ ಯೂತ್ಸ್ ಅವ್ರಿಗಿಂತ ನಾವು ಚಿಕ್ಕವರು, ಆದ್ರೂ ಕೂಡ ಒಂದು ಗುರ್ತ ಇದೀವಿ ಪಕ್ಷಕ್ಕಾಗಿ ದುಡಿತಾ ಇದಾರೆ ಅಂತ. ಹಂಗೆ ನಾವು ಪ್ರೋಗ್ರಾಮ್ಸ್ ನಲ್ಲಿ ಯೂತ್ ಕಾಂಗ್ರೆಸ್ ಪ್ರೋಗ್ರಾಮ್ ಇರ್ಲಿ, ಮೈನ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಅಂದ್ರೆ ಏನು, ಮೈನ್ ಕಾಂಗ್ರೆಸ್ ನಾವು ಸಪೋರ್ಟ್ ಆಗಿರ್ಬೇಕು. ನಾವು ನಮ್ಮ ನಾಯಕತ್ವ ಅಂದ್ರೆ ದೊಡ್ಡ ಲೀಡರ್ಸ್ ನಮ್ಗೆ ಬೆಳೆಸಲ್ಲ. ಮೊದಲು ಯೂತ್ ಕಾಂಗ್ರೆಸ್ ನಿಂದ ನಾವೆಲ್ಲ ಆಚೆ ಬಂದಿದ್ದಕ್ಕೆ ನಮ್ಗೆ ದೊಡ್ಡ ಲೀಡರ್ಸ್ ಎಲ್ಲ ಐಡೆಂಟಿಫಿಕೇಶನ್ ಮಾಡ್ತಾ ಇರೋದು. ಯೂತ್ ಕಾಂಗ್ರೆಸ್ ಪೀಪಲ್ ಅಪ್ಪ, ಯೂತ್ ಕಾಂಗ್ರೆಸ್ ಅಂತ. ಇವಾಗ ಯೂತ್ ಕಾಂಗ್ರೆಸ್ ನಲ್ಲಿ ನಾವಿದ್ರೆ ಜನ ನಮ್ಗೆ ಅಲ್ಲಿ ಗೌರವ ಕೊಡ್ತಾರೆ. ಪೊಲೀಸ್ ಸ್ಟೇಷನ್ ಇಲ್ಲಿ, ಹಾಸ್ಪಿಟಲ್ ಇಲ್ಲಿ, ಒಂದು ಈ ಕಡೆ ನಮ್ ಗೌರ್ಮೆಂಟ್ ಇದ್ದಾಗ ಒಂದು ಪವರ್ ಇರ್ತದೆ. ಇವಾಗ ಯೂತ್ ಕಾಂಗ್ರೆಸ್ ನಲ್ಲಿ ನಾವು ಇದ್ದಿದ್ದಕ್ಕೆ ಇವಾಗ ನಾನು ಮುಳುಬಾಗ್ನಲ್ಲಿ ಕೌನ್ಸಿಲರ್ ಆಗಿದ್ದೀನಿ. ಏನಂದ್ರೆ ಒಂದು ಯೂತ್ ಕಾಂಗ್ರೆಸ್ ನಲ್ಲಿ ಒಂದು ಬೇಸ್ ಸಿಕ್ಬಿಡುತ್ತೆ, ನಮ್ ಲೀಡರ್ಶಿಪ್ ಡೆವಲಪ್ಮೆಂಟ್ ಆಗಕ್ಕೆ ಒಂದು ಬೇಸ್ ಸಿಗುತ್ತೆ. ನಮ್ ಯೂತ್ ಕಾಂಗ್ರೆಸ್ ಎಕ್ಸ್ ಇನ್ಚಾರ್ಜ್ ಇವರು ಕೇರಳದಿಂದನೇ ಶಾಫಿ ಪರಂಬಿಲ್ ಮೂರ್ ಸಲ ಎಂ ಎಲ್ ಎ, ಇವಾಗ ಪಾಲ ಈ ಅಸೆಂಬ್ಲಿನಲ್ಲಿ ಅಸೆಂಬ್ಲಿನಲ್ಲಿ ಮೂರ್ ಸಲ, ಇವಾಗ ಪಾರ್ಲಿಮೆಂಟ್ ನಲ್ಲಿ ಇವಾಗ ರೀಸೆಂಟ್ ಆಗಿ ಎಲೆಕ್ಟ್ ಆಗಿದ್ದಾರೆ. ನಮ್ಮ ಎಕ್ಸ್ ಯೂತ್ ಕಾಂಗ್ರೆಸ್ ಜಬಿ ಮೇತರ್ ಅವರು ಅಲ್ಲಿ ಕೌನ್ಸಿಲರ್ ಆಗಿದ್ರು, ಇವಾಗ ಅವ್ರು ರಾಜ್ಯಸಭಾ ಮೆಂಬರ್. ಅನಿಲ್ ಕುಮಾರ್ ಯಾದವ್ ಮೊನ್ನೆ ನಮ್ಮ ಎಕ್ಸ್ ಇನ್ಚಾರ್ಜ್ ಅವ್ರು ಇವಾಗ ರಾಜ್ಯಸಭಾ ಮೆಂಬರ್. ಹಂಗ ಯೂತ್ ಕಾಂಗ್ರೆಸ್ ನಿಂದ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗ್ತದೆ. ನಮ್ಮ ಬಸನಗೌಡ ಬಾದರ್ಲಿ ಎಕ್ಸ್ ಪ್ರೆಸಿಡೆಂಟ್, ಇವಾಗ ಎಂ ಎಲ್ ಸಿ. ನಮ್ಮ Rizwan Arshad M L A, Priyank Kharge vice president youth Congress ಇವಾಗ minister, Dinesh Gundu Rao youth Congress president ಇವಾಗ ಮಿನಿಸ್ಟ್ರು. ಹಂಗೆ ಸುಮಾರು ನಮ್ಮ D K Shivakumar district youth Congress president ಇವಾಗ ಡೆಪ್ಟಿ ಸಿ ಎಂ. ಹಂಗೆ ಸುಮಾರು ಜನ ಆಗಿದ್ದಾರೆ. ಗುಲಾಂ ನಬಿ ಆಜಾದ್ ಸಾಹೇಬ್ರು ನ್ಯಾಷನಲ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್, ಮೊನ್ನೆ ಏರ್ಪೋರ್ಟ್ ನಲ್ಲಿ ಸಿಕ್ಕಿದ್ರು, ಸರ್ ನೀವು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ. ಅವ್ರು ಪಾರ್ಟಿ ಬಿಟ್ಟು ಹೋಗಿದ್ರು ಕೂಡ ಯೂತ್ ಕಾಂಗ್ರೆಸ್ ಆಫೀಸ್ ನಲ್ಲಿ ಫೋಟೋ ಇದೆ ಅವರು. ಯಾಕಂತ ಹೇಳಿದ್ರೆ ಯೂತ್ ಕಾಂಗ್ರೆಸ್ ಅಂದ್ರೆ ಒಂದು ಐಡೆಂಟಿಟಿ, ಒಂದು ಬೇಸ್ ಸಿಗತ್ತೆ. ಅದಕ್ಕಾಗಿ ನೀವೇನ್ ಅನ್ಕೊಂಡಿದ್ದೀರಾ ಮೆಂಬರ್ಶಿಪ್ ಮಾಡಕ್ಕೆ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ, ಎಲೆಕ್ಷನ್ ಕಂಟೆಸ್ಟ್ ಮಾಡಕ್ಕೆ ಏನಾದ್ರು ಡೌಟ್ ಇದ್ರೆ ಏನಾದ್ರೂ ಇಲ್ಲಿ ಸಾರ್ ನಂಬರ್ ಕೊಡ್ತಾರೆ, ಎಲ್ಲರೂ ನಂಬರ್ ತಗೊಳ್ಳಿ. ಏನಾದ್ರು ಡೌಟ್ ಇದ್ರೆ ಅವ್ರಿಗೆ ಒಂದು ಮೆಸೇಜ್ ಹಾಕಿ, ಇಲ್ಲಾಂದ್ರೆ ಒಂದು ಫೋನ್ ಮಾಡಿ. ಇಲ್ಲಿರೋದು ನಾಲ್ಕು ಕಮಿಟಿ, ಒಂದು ಸ್ಟೇಟ್ ಪ್ರೆಸಿಡೆಂಟು, ಸ್ಟೇಟ್ ಕಮಿಟಿ, ಅದರಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಒಂದು ಓಟ್ ಇರುತ್ತೆ, ಸ್ಟೇಟ್ ಜಿ ಎಸ್ ಒಂದು ಓಟ್ ಇರುತ್ತೆ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಒಂದು ಓಟ್ ಇರುತ್ತೆ, ಡಿಸ್ಟ್ರಿಕ್ಟ್ ಜಿ ಎಸ್ ಒಂದು, ಮತ್ತೆ ಬ್ಲಾಕ್ ಪ್ರೆಸಿಡೆಂಟ್, ಅಸೆಂಬ್ಲಿ ಪ್ರೆಸಿಡೆಂಟ್. ಇದರಲ್ಲಿ ಸ್ಟೇಟ್ ಕಮಿಟಿನಲ್ಲಿ ಒಂದು ಸ್ಟೇಟ್ ಪ್ರೆಸಿಡೆಂಟ್ ಇರ್ತಾರೆ, ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ನಲ್ಲಿ ಒ ಬಿ ಸಿ ನಲ್ಲಿ ಒಂದು, ಮೈನಾರಿಟಿನಲ್ಲಿ ಒಂದು, ಎಸ್ ಸಿ ನಲ್ಲಿ ಒಂದು, ವುಮೆನ್ ನಲ್ಲಿ ಒಂದು, ಎಸ್ ಟಿ ನಲ್ಲಿ ಒಂದು, ಹಿಂಗ ಐದು ವೈಸ್ ಪ್ರೆಸಿಡೆಂಟ್ ಪೋಸ್ಟ್ ಇರ್ತದೆ. ಜಿ ಎಸ್ ಒಂದು ನಲವತ್ತೇಳು ಏಳು ಜನ ಇರ್ತಾರೆ. ಮತ್ತೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಕಂಟೆಸ್ಟ್ ಮಾಡ್ತಾರೆ ಅವ್ರಿಗೆ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಆಗೋಕ್ಕೂ ಅವಕಾಶ ಇರ್ತದೆ. ಯಾರು ಕಡಿಮೆ ಓಟ್ ತಗೊಂಡಿರ್ತಾರೆ ಅವ್ರು ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಆಗೋಕ್ಕೆ ಅವಕಾಶ ಇರ್ತದೆ. ಅದ್ರಲ್ಲಿ ಕೂಡ ರಿಸರ್ವೇಶನ್ ಇದೆ. ನಮ್ಮಲ್ಲಿ ಇವಾಗ ಇಡೀ ಸ್ಟೇಟ್ ನಲ್ಲಿ ಮೂವತ್ತೊಂದು ಡಿಸ್ಟ್ರಿಕ್ಟ್ ನಲ್ಲಿ ಮೂವತ್ತೈದು ಡಿಸ್ಟ್ರಿಕ್ಟ್ ಬರ್ತದೆ ಯೂತ್ ಕಾಂಗ್ರೆಸ್ಗೆ. ಅದರಲ್ಲಿ ಬಾಗಲಕೋಟೆ, ಮಂಡ್ಯ, ರಾಯಚೂರು ಮತ್ತೆ ಬೆಂಗಳೂರು ಸೆಂಟ್ರಲ್, Five district are reserve sir, five district Bagalkot, Mandya, Raichur, Bangalore Central and Gadag. Gadag no no Koppal. ಇಷ್ಟು ಡಿಸ್ಟ್ರಿಕ್ಟ್ಸ್ ರಿಸರ್ವ್ ಆಗಿದೆ. ಅಂದ್ರೆ ರಿಸರ್ವ್ ಅಂದ್ರೆ ಅದು ಎಸ್ ಸಿಗೆ. ಅದಕ್ಕಾಗಿ ಇವಾಗ ನಮ್ಮ ಕೋಲಾರ ಏನ್ ಡಿಸ್ಟ್ರಿಕ್ಟ್ ಇದೆ ಅದು ಓಪನ್ ಇದೆ. ಓಪನ್ ಅಲ್ಲಿ ಯಾರು ಬೇಕಾದ್ರೂ ಕಂಟೆಸ್ಟ್ ಮಾಡ್ಬೋದು. ಅದಕ್ಕಾಗಿ ಕೋಲಾರ ಡಿಸ್ಟ್ರಿಕ್ಟ್ ಇದೆ. ಮತ್ತೆ ಅದ್ರ ಒಳಗಡೆ ನಮ್ಮಲ್ಲಿ ಆರು ಅಸೆಂಬ್ಲಿ ಬರ್ತವೆ. Assembly K G F, Kolar, Bangarpet, Mulbagal, Srinivaspur ಮತ್ತೆ ಕೋಲಾರ, ಆರು ಅಸೆಂಬ್ಲಿ ಬರುತ್ತೆ. ಹನ್ನೆರಡು ಬ್ಲಾಕ್ ಬರ್ತದೆ. ಅಸೆಂಬ್ಲಿಗೆ ಎರಡು ಬ್ಲಾಕ್ ಬರ್ತದೆ. ಅದಕ್ಕೆ ಹನ್ನೆರಡು ಜನ ಬ್ಲಾಕ್ ಪ್ರೆಸಿಡೆಂಟ್ ಆಗ್ಬೋದು, ಆರು ಜನ ಅಸೆಂಬ್ಲಿ ಪ್ರೆಸಿಡೆಂಟ್ ಆಗ್ಬೋದು, ಒಬ್ರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗ್ಬೋದು, ಐದು ಜನ ವೈಸ್ ಪ್ರೆಸಿಡೆಂಟ್ ಆಗ್ಬೋದು, ಮತ್ತೆ ಹದಿಮೂರು ಜನ ಏನೋ ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿ ಆಗ್ಬೋದು. ಅದಕ್ಕಾಗಿ ಒಳ್ಳೆ ಅವಕಾಶ ಇದೆ ಆಯ್ಕೆ ಆಗೋಕ್ಕೆ. ನಿಮ್ಗೆ ಎರಡನೇ ತಾರೀಕುವರೆಗೂ ಏನೋ ಎಲೆಕ್ಷನ್ ನಾಮಿನೇಷನ್ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ಎರಡನೇ ತಾರೀಕು ಆದ್ಮೇಲೆ ನಾಮಿನೇಷನ್ ಇದು ಮೆಂಬರ್ಶಿಪ್ ಮಾಡ್ತಾರಲ್ಲ, ಅವಾಗ ಅಲ್ಲೇ ಮೆಂಬರ್ಶಿಪ್ ಮಾಡೋದು. ಫಸ್ಟ್ ನಾ ಏನೋ ಜೂನಿಯರ್ ಮೆಂಬರ್ಶಿಪ್ ನಾಲ್ಕು ಸಾವಿರ ಮಾಡಿರ್ತಾನೆ. ಅದ್ ಮೂರ್ ನಾಲ್ಕು ಸಾವಿರದಲ್ಲಿ ನನ್ ಜೂನಿಯರ್ ಬಂದಿದ್ದು ಎಷ್ಟು ಓಟು? ಒಂದ್ ಸಾವಿರ ಚಿಲ್ಲರೆ ಅಷ್ಟೇ. ಮೂರ್ ಸಾವಿರ ಓಟ್ ಏನಾಗುತ್ತಂದ್ರೆ, ಇವಾಗ ನಾನ್ ಮಾಡಿರ್ತೀನಿ ಎಕ್ಸಾಂಪಲ್ ಓಟು, ಸಾದಿಕ್ ಅವ್ನು ಕವರ್ ಮಾಡ್ಬಿಟ್ಟು ಅವ್ನ ರಿಲೇಷನ್ ಅವ್ರಿಗೆ ಏನೋ ಏನೋ ಫ್ರೆಂಡ್ಶಿಪ್ ಏನೋ ಇರ್ತದೆ, ಅವ್ರ ಓಟ್ ಹಾಕ್ಕೊಳ್ಳಕ್ಕೆ ಅವಕಾಶ ಇರ್ತದೆ. ಇವಾಗ ನೀವು ನಿಮ್ಮ ಓಟ್ ನೀವೇ ಹಾಕ್ಸ್ಕೋಬಹುದು. ಲತೀಫ್ ಮಾಡಿರೋ ಓಟು ನಾನ್ ಬೇಕಾದ್ರೆ ಎಲೆಕ್ಷನ್ ಕಂಟೆ ಇದಾದ್ಮೇಲೆ ಮೆಂಬರ್ಶಿಪ್ ಆದ್ಮೇಲೆ ಬೇಕಾದ್ರೆ ಅವನ ಓಟ್ ನಾವು ಹಾಕೋಬೋದಾಗಿತ್ತು. ಇವಾಗ ಹಂಗಿಲ್ಲ, ನೀವು ಮಾಡೋ ನೀವೇನ್ ಎಫರ್ಟ್ಸ್ ಮಾಡ್ತೀರಾ ಅದು ಓಟ್ ಕೌಂಟ್ ಇದ್ರಲ್ಲಿ ಬೀಳ್ತಾ ಇರ್ತದೆ. ಡೈರೆಕ್ಟ್ ಮೆಂಬರ್ಶಿಪ್ ಇಮಿಡಿಯೇಟ್ ಅವಾಗೆ ನಿಮ್ಗೆ ವೋಟಿಂಗ್ ಪವರ್, ಅಲ್ಲೇ ಮೆಂಬರ್ಶಿಪ್ ಅಲ್ಲೇ ವೋಟಿಂಗ್. ಹಾಗಾಗಿ ಒಳ್ಳೆ ಅವಕಾಶ ಇದೆ, ಅದನ್ನ ಸದುಪಯೋಗ ಮಾಡ್ಕೊಳ್ಳಿ. ಮತ್ತೆ ಏನಾದ್ರೂ ಡೌಟ್ಸ್ ಇದ್ರೆ ನಮ್ಮ ಎಲೆಕ್ಷನ್ ಆಫೀಸರ್ ಇರ್ತಾರೆ. ನೆಕ್ಸ್ಟ್ ಬರೋ ದಿನಗಳಲ್ಲಿ ಅವರು ಡಿಸ್ಟ್ರಿಕ್ಟ್ ರಿಟರ್ನಿಂಗ್ ಆಫೀಸರ್ ಅನ್ನ ಆಯ್ಕೆ ಮಾಡ್ತಾರಂತೆ. ಆದ್ರೂ ಕೂಡ ಮತ್ತೆ ಈ ಒನ್ ಮಂತ್ ಎಲೆಕ್ಷನ್ ನಡೆಯುತ್ತೆ. ಮೊದಲೆಲ್ಲ ಒಂದೇ ದಿವಸ ಎಲೆಕ್ಷನ್ ಆಗ್ತಾ ಇತ್ತು, ಮುಂದೋಗ್ತಾ ಇತ್ತು. ಇವಾಗ ಇಡೀ ಒಂದ್ ತಿಂಗಳು ಇರ್ತದೆ. ಅದಾದ್ಮೇಲೆ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಬಂದ್ರೆ ಇನ್ನ ಹದಿನೈದು ದಿವಸ ಜಾಸ್ತಿ ಮಾಡ್ತಾರೆ. ಆ ಅದಾದ್ಮೇಲೆ ಒಂದು ಮೂರ್ ತಿಂಗಳಿಗೆ ರಿಸಲ್ಟ್ ಬರುತ್ತಂತೆ. ಆರಾಮಾಗಿ ನೀವು ಫುಲ್ ಇದಕ್ಕಿರ್ಬೇಕು. ಯಾಕಂತ ಹೇಳಿದ್ರೆ ಗಾಬರಿ ಇದ್ರೆ ಆಗಲ್ಲ, ತಾಳ್ಮೆ ಅನ್ನೋದು ಇರ್ಬೇಕು. ಎಲೆಕ್ಷನ್ ಆದ್ಮೇಲೆ ಕೌಂಟಿಂಗ್ ಇದು ಮೊನ್ನೆ ಒಂದ್ ತಿಂಗಳಿಗೆ ಬಂದಿದ್ದು ನಮ್ಮ ಪಾರ್ಲಿಮೆಂಟ್ ಎಷ್ಟು ಟೆನ್ಷನ್ ಇತ್ತು. ಇದು ಎರಡ್ ಮೂರ್ ತಿಂಗಳಾಗತ್ತಂತೆ. ಡೇಟಾ ಎಲ್ಲ ವೆರಿಫೈ ಮಾಡಿ ಏನೋ ಫೇಕ್ ಇದೆಯಾ, ಹೋಲ್ಡ್ ಇದೆಯಾ, ಏನ್ ಸಮಸ್ಯೆ ಇದೆಯಾ ಎಲ್ಲ ಚೆಕ್ ಮಾಡಿ ಜಿನೇನ್ ಯಾವ್ದಿದೆ ಅದೇ ಇದಾಗೋದು. ಮತ್ತೆ ನಾನು ಯಾರು ನನ್ನ ಹತ್ರ ದುಡ್ಡಿದೆ ಕೋಟ್ಯಾಧೀಶ, ನಾನು ಯಾರಿಗೂ ಇಟ್ಕೊಂತೀನಿ, ಅವನ ಏಜೆನ್ಸಿ ಅವ್ನು ಇಟ್ಕೊಂಡು ನಾನು ಏನೋ ಮೆಂಬರ್ಶಿಪ್ ಮಾಡಿ ನಾನು ಎಲೆಕ್ಷನ್ ಮಾಡ್ತೀನಿ ಅಂದ್ರೆ ಅದು ಅವ್ನು ಡಿಸ್ಕ್ವಾ ಡಿಸ್ಕ್ವಾಲಿಫೈ ಮಾಡ್ಬಿಡ್ತಾರೆ. ಅರ್ಥ ಆಯ್ತಾ? ಅದಕ್ಕಾಗಿ ಯಾರು ಏಜೆನ್ಸಿ ಇಟ್ಕೊಂಡು ಏನ್ ಮಾಡಕ್ ಹೋಗ್ಬೇಡಿ. ಏನಾದ್ರು ಇದ್ರೆ ಜಿನೇನಾಗಿ ಮಾಡಿ. ನೀವು ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆಗಿ ಸಾಕು, ಜಿನೇನ್ ಆಗಿರ್ಬೇಕು.
ಯೂತ್ ಕಾಂಗ್ರೆಸ್ ಮೆಂಬರ್ ಆಗಿ ಸಾಕು, ಯೂತ್ ಕಾಂಗ್ರೆಸ್ ಮೆಂಬರ್ ಆದ್ರೆ ಸಾಕು. ಈ ಸಲ ಲಾಸ್ಟ್ ಟೈಮ್ ಮಾಡ್ದಂಗಿಲ್ಲ, ಈ ಸಲ ಮೆಂಬರ್ಶಿಪ್ ಕಾರ್ಡ್ ಕೂಡ ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ಈ ಮೆಂಬರ್ಶಿಪ್ ಕಾರ್ಡ್ ಕೂಡ ಬರುತ್ತೆ. ಏನಾದ್ರು ಡೌಟ್ ಇರ್ಲಿ ನಮ್ ಸಾರ್ ಕಾಂಟ್ಯಾಕ್ಟ್ ಮಾಡಿ. ನಮ್ ಡಿಸ್ಟಿಕ್ಗೆ ನಾವು ಬರ್ತಾ ಇದೀವಿ ಅಂತ ಮಧ್ಯಾಹ್ನ ಅವರು ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಫೋನ್ ಮಾಡಿದ್ರು. ಅದಕ್ಕೆ ನಾವು ನಿಮ್ಗೆಲ್ಲ ತಿಳಿಸಿ ಇವೆಲ್ಲ ಬಂದಿದ್ದೀರಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಭೂತರಾದ ತಮ್ಮೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತಾ ಈ ಕಾರ್ಯ.
I can speak Tamil, Malayalam, English. <laughs> Okay, anyway, it's very good meeting. Uh, you arranged very well, very, very good meeting. Uh, it's surprised actually. <laughs> Okay, actually, the membership program already started. Nomination process, first nomination. I will explain the um, election process only. He, he uh, explained everything. Okay, everything, how, how it can done, what are the processes, he explained everything. But I will explain and uh, in a summary way. Actually, we have two phases: one nomination, then membership, then election result. This is the process. Last time, I think we have done through the online process, but somewhat different. This time, at the time of nomination, you have to file nomination for assembly, uh, block, block is first committee, block, assembly, then district and state. After that, we, we scrutinize all the nomination and publish the candidate list. Then you can go for membership enrollment. It will start as per the schedule sixteenth August to sixteenth September, one month no, membership program. After one month, we will scrutinize all the membership forms and uh, finalize the, uh, what is the valid one. Uh, then we will uh, declare the result. It is a long process. It will take two, three months to complete all the process. First, you have to sub, uh, finalize who are going to contest. Then file nomination with I Y C app. It is available in the App Store and Play Store also. You can download, then you file nomination through that application. Only one person can file one nomination, one only one post. If you want to contest in assembly, you should file only in assembly. You can, there is no option for withdrawal of the application, nomination form. If once submitted, it's submitted. There is no chance.
And, and if you submit two applications, I mean two nomination, for example, assembly committee and uh, block committee, the higher committee nomination will be considered as valid one. If you submit nomination for state committee and district committee, the state committee application will be considered as valid one. Next, the, the lower level uh, committee will be considered as rejected one. So you be careful about filing nomination. Before that filing nomination, you should be very careful. Okay. Then uh, after nomination, membership will start now. Membership process is different from last time. When you go to enroll a member, you have to uh, use the same application uh, with I Y C you have. You have to enroll the details, name, age, then the uh, gender, uh, the I voter I D number, everything. After that, you have to, there is one uh, video you have to take. I am a member of the I Y C, photos, everything. Then ballot will come. State, you have